ನಮಸ್ತೆ ಸ್ನೇಹಿತರೆ, welcome to Revathi smart world. ಈ ವಿಡಿಯೋದಲ್ಲಿ ನಾವು ಮಹಾಶಿವರಾತ್ರಿಗೆ ಸಂಬಂಧಪಟ್ಟ ವಿಶೇಷ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾವು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1, ಮಹಾಶಿವರಾತ್ರಿಯನ್ನು ಹಿಂದೂ ಪಂಚಾಂಗದ ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ಶ್ರಾವಣ ಮಾಸ, ಆಪ್ಷನ್ ಬಿ ಮಾರ್ಗಶಿರ ಮಾಸ, ಆಪ್ಷನ್ ಸಿ ಫಾಲ್ಗುಣ ಮಾಸ, ಆಪ್ಷನ್ ಡಿ ಧನುರ್ಮಾಸ. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಸಿ ಫಾಲ್ಗುಣ ಮಾಸದಲ್ಲಿ ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಎರಡನೆಯ ಪ್ರಶ್ನೆ, ಶಿವನ ಜಡೆ ಕೂದಲಿನಿಂದ ಹರಿಯುವ ಪವಿತ್ರ ನದಿ ಯಾವುದು? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಗೋದಾವರಿ, ಆಪ್ಷನ್ ಸಿ ಕಾವೇರಿ ನದಿ. ನಿಮ್ಮ ಸಮಯ ಈಗ ಶುರು.
ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ ನದಿಯು ಶಿವನ ಜಟೆಯಿಂದ ಹರಿಯುವ ಪವಿತ್ರ ನದಿಯಾಗಿದೆ. ಮೂರನೆಯ ಪ್ರಶ್ನೆ, ಶಿವನ ನೃತ್ಯದ ಭಂಗಿಯನ್ನು ಏನೆಂದು ಕರೆಯುತ್ತಾರೆ? Option A Nataraja, option B Shankara, option C Neelakantha, option D Bhairava. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಎ ಶಿವನು ನಾಟ್ಯ ಮಾಡುವ ಭಂಗಿಯನ್ನು ನಟರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 4, ಶಿವನ ವಾಹನವಾಗಿ ಕಾರ್ಯನಿರ್ವಹಿಸುವ ಈ ಗೂಳಿಯ ಹೆಸರೇನು? Option A Kamadhenu, option B Vasuki, option C Nandi, option D Basava. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಸಿ ನಂದಿಯು ಶಿವನ ವಾಹನವಾಗಿದೆ. ಪ್ರಶ್ನೆ 5, ಮಹಾಶಿವರಾತ್ರಿಯು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ? ಆಪ್ಷನ್ ಎ ಶಿವ ಪಾರ್ವತಿ ಮದುವೆ ಆದ ದಿನ, ಆಪ್ಷನ್ ಬಿ ಶಿವ ತಾಂಡವ ನೃತ್ಯ ಮಾಡಿದ ದಿನ, ಆಪ್ಷನ್ ಸಿ ಲಿಂಗ ರೂಪದಲ್ಲಿ ಶಿವನ ಅಭಿವ್ಯಕ್ತಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ನಿಮ್ಮ ಸಮಯ ಈಗ ಶುರು.
ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ಆರನೆಯ ಪ್ರಶ್ನೆ, ಶಿವನ ದೇಹವು ಈ 5 ಮಂತ್ರಗಳನ್ನು ಒಳಗೊಂಡಿದೆ. ಆಪ್ಷನ್ ಎ ಪಂಚಭೂತ, ಆಪ್ಷನ್ ಬಿ ಪಂಚವಟಿ, ಆಪ್ಷನ್ ಸಿ ಪಂಚೇಂದ್ರಿಯ, ಆಪ್ಷನ್ ಡಿ ಪಂಚಬ್ರಹ್ಮನ್. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ.
ಸರಿಯಾದ ಉತ್ತರ ಆಪ್ಷನ್ ಡಿ ಪಂಚಬ್ರಹ್ಮನ್. ಏಳನೆಯ ಪ್ರಶ್ನೆ, ಶಿವನು ಹುಲಿಯ ಚರ್ಮದ ಮೇಲೆ ಕುಳಿತಿದ್ದಾನೆ ಎಂದರೆ ಏನು? ಆಪ್ಷನ್ ಎ ಕಾಮದ ನಾಶ, ಆಪ್ಷನ್ ಬಿ ಶಕ್ತಿಯ ನಾಶ, ಆಪ್ಷನ್ ಸಿ ಅಹಂಕಾರದ ನಾಶ, ಆಪ್ಷನ್ ಡಿ ಚಂಚಲದ ವಿಜಯ. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಎ ಕಾಮದ ನಾಶ. ಪ್ರಶ್ನೆ 8, ಶಿವರಾತ್ರಿಯನ್ನು ಈ ರೀತಿ ಆಚರಿಸುತ್ತಾರೆ. ಆಪ್ಷನ್ ಎ ಉಪವಾಸ ಆಚರಣೆ, ಆಪ್ಷನ್ ಬಿ ರಾತ್ರಿ ಇಡೀ ಜಾಗರಣೆ, ಆಪ್ಷನ್ ಸಿ ಶಿವಲಿಂಗಕ್ಕೆ ಹೂ ಹಣ್ಣುಗಳ ಸಮರ್ಪಣೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ಪ್ರಶ್ನೆ 9, ಭಗವಾನ್ ಶಿವನ ಸ್ವರ್ಗೀಯ ನಿವಾಸವನ್ನು ಏನೆಂದು ಕರೆಯುತ್ತಾರೆ? Option A Vaikuntha, option B Kailasa, option C ಸ್ವರ್ಗ, ಆಪ್ಷನ್ ಡಿ ಸತ್ಯಲೋಕ. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೈಲಾಸ. 10ನೆಯ ಪ್ರಶ್ನೆ, ಶಿವನಿಗೆ ಪ್ರಿಯವಾಗುವ ಎಲೆ ಯಾವುದು? ಆಪ್ಷನ್ ಎ ತುಳಸಿ ಎಲೆ, ಆಪ್ಷನ್ ಬಿ ಬಿಲ್ವಪತ್ರೆ, ಆಪ್ಷನ್ ಸಿ ಬೇವಿನ ಎಲೆ, ಆಪ್ಷನ್ ಡಿ ಬಾಳೆ ಎಲೆ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ
ಸರಿಯಾದ ಉತ್ತರ ಆಪ್ಷನ್ ಬಿ ಬಿಲ್ವಪತ್ರೆ ಎಲೆಗಳು ಶಿವನಿಗೆ ಅತ್ಯಂತ ಪ್ರಿಯವಾಗಿರುವ ಎಲೆಗಳಾಗಿವೆ. ಪ್ರಶ್ನೆ 11, ಶಿವನ ಕೊರಳಲ್ಲಿರುವ ಸರ್ಪದ ಹೆಸರೇನು? Option A Shesha, option B Vasuki, option C Sheshnag, option D Takshaka. ನಿಮ್ಮ ಸಮಯ ಈಗ ಶುರು.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಬಿ ವಾಸುಕಿ. ಪ್ರಶ್ನೆ 12, ಸಮುದ್ರ ಮಂಥನದಲ್ಲಿ ಶಿವನು ಹಾಲಾಹಲ ಕುಡಿದದ್ದಕ್ಕೆ ಈ ಹೆಸರು ಬಂದಿತು. Option A Shankara, option B Sadashiva, option C Neelakantha, option D Nataraja. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಕಂಠ. ಪ್ರಶ್ನೆ 13: ಶಿವನ ಆಯುಧ ಯಾವುದು? ಆಪ್ಷನ್ ಎ ಖಡ್ಗ, ಆಪ್ಷನ್ ಬಿ ತ್ರಿಶೂಲ, ಆಪ್ಷನ್ ಸಿ ಸುದರ್ಶನ ಚಕ್ರ, ಆಪ್ಷನ್ ಡಿ ಬಿಲ್ಲು ಬಾಣ. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಬಿ ತ್ರಿಶೂಲ. ಪ್ರಶ್ನೆ 14: 2025ರ ಮಹಾಶಿವರಾತ್ರಿಯ ವಿಶೇಷತೆ ಏನು? ಆಪ್ಷನ್ ಎ ಸೂರ್ಯಗ್ರಹಣ, ಆಪ್ಷನ್ ಬಿ ಚಂದ್ರಗ್ರಹಣ, ಆಪ್ಷನ್ ಸಿ ಏಳು ಗ್ರಹಗಳ ಗೋಚರ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಗ್ರಹಗಳ ಗೋಚರ. ಹೌದು ಸ್ನೇಹಿತರೆ, 2025ರ ಮಹಾಶಿವರಾತ್ರಿಯಂದು ಒಂದು ಖಗೋಳ ವಿಸ್ಮಯ ಎದುರಾಗಲಿದೆ. ಏಳು ಗ್ರಹಗಳಾದ ಯುರೇನಸ್, ನೆಪ್ಚೂನ್, ಬುಧ, ಶನಿ, ಶುಕ್ರ, ಮಂಗಳ ಹಾಗೂ ಗುರು, ಈ ಏಳು ಗ್ರಹಗಳು ಒಂದೇ ಸರತಿ ಸಾಲಿನಲ್ಲಿ ಸೌರಮಂಡಲದಲ್ಲಿ ಎದುರಾಗಲಿದೆ. ಈ ಖಗೋಳ ವಿಸ್ಮಯವನ್ನು ನಾವು ನೋಡಬಹುದು. 15ನೆಯ ಹಾಗೂ ಕೊನೆಯ ಪ್ರಶ್ನೆ: ವಾರದ ಯಾವ ದಿನವನ್ನು ಶಿವನಿಗೆ ಅರ್ಪಿಸಲಾಗಿದೆ? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಗುರುವಾರ, ಆಪ್ಷನ್ ಸಿ ಶುಕ್ರವಾರ, ಆಪ್ಷನ್ ಡಿ ಶನಿವಾರ. ನಿಮ್ಮ ಸಮಯ ಈಗ ಶುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸರಿಯಾದ ಉತ್ತರ ಆಪ್ಷನ್ ಎ ಸೋಮವಾರ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.